ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ 10ನೇ ಅಧ್ಯಾಯ ಆಗಿರುವಂತಹ ರಾವಣ ವಂಶ ವಿವರ ಇದರ ಮುಂದುವರೆದ ಕಥಾಭಾಗವನ್ನು ನೋಡೋಣ.
ಕತೆ ಎಲ್ಲಿವರೆಗೂ ಆಗಿತ್ತು? ಸಹಸ್ರಲೋಚನ ತಂದೆಯ ಸಾವಿಗೆ ಕಾರಣ ಆಗಿರುವಂತಹ ಪೂರ್ಣಗನನ ವಿರುದ್ಧ ಸೇಡು ತೀರಿಸ್ಕೊಬೇಕು ಅಂತ ದಂಡೆತ್ತಿ ಹೋಗ್ತಾನೆ. ಅವನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಪೂರ್ಣಗನ ಆ ಯುದ್ಧದಲ್ಲಿ ಸಾಯ್ತಾನೆ. ತಾನು ಸತ್ರು ಪರವಾಗಿಲ್ಲ, ತನ್ನ ಮಗ ಬದುಕಬೇಕು ಅಂತ ತೋಯದ ವಾಹನನಿಗೆ ವಿಧಿಯ ಸಹಾಯದಿಂದ ಹಂಸ ಪಕ್ಷಿಯಾಗಿ ಅಲ್ಲಿಂದ ಹೊರಗಡೆ ಕಳಿಸ್ತಾನೆ. ಆದರೆ ಈ ವಿಷಯ ಸಹಸ್ರಲೋಚನಿಗೆ ಗೊತ್ತಾಗುತ್ತೆ. ಅಲ್ಲಿಂದ ಹಾರು ಹೋಗ್ಬೇಕಾದ್ರೆ ಅವನೇ ತೋಯದ ವಾಹನ ಅಂತ ಸಹಸ್ರಲೋಚನಿಗೆ ಗೊತ್ತಾಗಿ ಅವನನ್ನೇ ಹಿಂಬಾಲಿಸ್ಕೊಂಡು ಬರ್ತಾನೆ. ತುಂಬ ರೋಷಾವೇಶದಲ್ಲಿ ಬರ್ತಿರುವಂತಹ ಸಹಸ್ರಲೋಚನ ಹಾಗೆ ಭಯದಿಂದ ತಪ್ಪಿಸ್ಕೊಂಡು ಬರ್ತಾ ಇರೋ ತೋಯದ ವಾಹನ, ಇವರಿಬ್ಬರು ಸಮವಸರಣ ಅನ್ನೋ ಜಿನ ಪ್ರದೇಶಕ್ಕೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಇವರಿಬ್ಬರು ಮನಸ್ಸಲ್ಲೂ ಕೂಡ ರೋಷಾವೇಶ, ತಳಮಳ ಎಲ್ಲವೂ ನಾಶ ಆಗ್ಬಿಡುತ್ತೆ. ಈ ಇಬ್ಬರು ತನ್ನ ಕೋಪಾವೇಶವನ್ನು ಬಿಟ್ಟು ಆ ಜಿನಭವನಕ್ಕೆ ಬರ್ತಾರೆ. ಅಲ್ಲಿ ಗುಣಧರರು ಇರ್ತಾರೆ, ಅಂದರೆ ಅಜಿತ ಭಟ್ಟಾರಕರು ಇರ್ತಾರೆ. ಅಲ್ಲೇ ಸಗರ ಚಕ್ರವರ್ತಿ ಕೂಡ ಇರ್ತಾರೆ. ಈಗಂತೂ ಸಹಸ್ರಲೋಚನೆಗೆ ಒಂದು ರೀತಿ ಆಶ್ಚರ್ಯ ಆಗ್ಬಿಡುತ್ತೆ. ಯಾಕಂದರೆ ಇಷ್ಟೊಂದು ಕೋಪದಿಂದ ಬಂದಿರೋಂಥ ನಾನು ತೋಯದ ವಾಹನ ಹತ್ರದಲ್ಲೇ ಇದ್ದರೂ ಕೂಡ ನಾನು ಸುಮ್ಮನೆ ಇದ್ದೀನಲ್ಲ ಅಂತ ತುಂಬ ಆಶ್ಚರ್ಯಚಕಿತನಾಗಿ ಇದಕ್ಕೇನು ಕಾರಣ ಇರ್ಬೋದು ಅಂತ ಯೋಚನೆ ಮಾಡಿ ಎಲ್ಲವನ್ನ ತಿಳ್ಕೊಳ್ಳೇಬೇಕು ಅನ್ನೋ ಮನಸ್ಸಿನಿಂದ ಸಹಸ್ರಲೋಚನ ಗುಣಧರರ ಬಳಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ನಮ್ಮ ತಂದೆಗೂ ತೋಯದ ವಾಹನನ ತಂದೆಗೂ ವೈರತ್ವ ಈ ಜನ್ಮದ್ದೋ ಹಿಂದಿನ ಜನ್ಮದ್ದೋ ತಿಳಿಸಿಕೊಡಿ ಅಂತ ಕೇಳ್ತಾನೆ. ಆಗ ಗುಣಧರರು ಅವ್ರ ಎಲ್ಲ ಭವಾವಳಿಗಳನ್ನು ತಿಳಿಸಿ ಹೇಳ್ತಾರೆ. ಹಿಂದಿನ ಜನ್ಮದ ವೈರತ್ವನೇ ಈಗಲೂ ಕೂಡ ಮುಂದುವರೆದಿದೆ ಅಂತ ಹೇಳ್ತಾರೆ. ಇದಾದ್ಮೇಲೆ ಸಗರ ಚಕ್ರವರ್ತಿ ಮನಸ್ಸಲ್ಲಿ ಪ್ರಶ್ನೆ ಮೂಡಿರುತ್ತಲ್ವಾ, ಆ ಪ್ರಶ್ನೆಯನ್ನ ಗುಣಧರರ ಬಳಿಯಲ್ಲಿ ಕೇಳ್ಕೊಂತಾನೆ. ನನಗೆ ಈ ಸಹಸ್ರಲೋಚನನ ಮೇಲೆ ಪ್ರೀತಿಯುಂಟಾಗಲು ಕಾರಣವೇನು ಅಂತ ಕೇಳ್ಕೊಂತಾರೆ ಸಗರ ಚಕ್ರವರ್ತಿ. ಆಗ ಅವರ ಹಿಂದಿನ ಜನ್ಮದಲ್ಲಿ ಆರಂಭಿಕ ಅನ್ನೋ ವ್ಯಕ್ತಿಯಾಗಿ ಜನಿಸಿದ್ರು. ಯಾರು? ಸಗರ ಚಕ್ರವರ್ತಿ ಮೊದಲನೇ ಜನ್ಮದಲ್ಲಿ ಆರಂಭಿಕನಾಗಿ ಜನಿಸಿದ್ರಲ್ವಾ, ಅವರ ಶಿಷ್ಯರಾಗಿದ್ದವರು ಇವರು ಸಹಸ್ರಲೋಚನ ಮತ್ತು ತೋಯದ ವಾಹನ. ಶಿಷ್ಯರಾಗಿರುವಂಥ ಕಾರಣಕ್ಕೇ ನಿಮಗೆ ಅವ್ರ ಮೇಲೆ ತುಂಬ ಪ್ರೀತಿ ಉಂಟಾಗಿದೆ ಅಂತ ಸಗರ ಚಕ್ರವರ್ತಿಯ ಜನ್ಮಾವಳಿಯ ಬಗ್ಗೆ ವಿವರಿಸಿ ಹೇಳ್ತಾರೆ ಆ ಸಭೆಯಲ್ಲಿ. ಯಾರು? ಅಜಿತ ಭಟ್ಟಾರಕರು. ಕತೆ ಇಲ್ಲಿವರೆಗೂ ಆಗಿತ್ತು ಅಲ್ವಾ? ನೋಡಿ, ಆ ಸಭೆಯಲ್ಲಿ ಈ ಎಲ್ಲ ಜನ್ಮಾವಳಿ ಅಥವಾ ಭವಾವಳಿಗಳ ಬಗ್ಗೆ ವಿವರಿಸಬೇಕಾದ್ರೆ ಅಲ್ಲೇ ಎಲ್ಲ ಮಾತುಗಳನ್ನು ಕೇಳಿಸ್ಕೊಂಡಿರುವಂತಹ ಭೀಮಾ ಅನ್ನೋ ರಾಕ್ಷಸ ಕುಲದ ಒಡೆಯ ಅವನಿಗೆ ಹಿಂದಿನ ಜನ್ಮದಲ್ಲಿ ತೋಯದ ವಾಹನನ ಜೊತೆಗೆ ಸಂಬಂಧ ಇರೋದು ಅರಿವಿಗೆ ಬರುತ್ತೆ, ನೆನಪಾಗುತ್ತೆ ಅವನಿಗೆ, ಇವ್ ನನ್ನ ಮಗ ಆಗಿದ್ದ ಹೋದ ಜನ್ಮದಲ್ಲಿ ಅಂತ. ಹಿಂದಿನ ಜನ್ಮದ ತಂದೆ ಮಗನ ವಾತ್ಸಲ್ಯ ಅನುಬಂಧವೇ ಕಾರಣವಾಗಿ ಪ್ರೀತಿಯಿಂದ ಅವನಿಗೆ ಈ ಥರ ಹೇಳ್ತಾನೆ, ಮಗನೇ, ವಿಜಯಾರ್ಧ ನಗರದಲ್ಲಿ ನಮ್ಮ ಶತ್ರುಗಳು ಬಹಳ ಪ್ರಬಲರಾಗಿದ್ದಾರೆ. ಅವರ ಜೊತೆ ಇದ್ದರೆ ನಿನಗೆ ತೊಂದರೆಯುಂಟಾಗುತ್ತದೆ. ಹಗೆಗಳ ಜೊತೆ ಬಾಳುವುದೆಂದರೆ ಹಾವಿನೊಡನೆ ಬದುಕಿದಂತಲ್ಲವೇ? ಹಾಗಾಗಿ ನೀನಿಲ್ಲಿರುವುದು ಬೇಡ, ನನ್ನ ಜೊತೆ ಬಾ ಅಂತ ಆ ರಾಕ್ಷಸ ಕುಲದ ಒಡೆಯಾಗಿರುವಂಥ ಭೀಮ ತೋಯದ ವಾಹನನನ್ನು ಕರೀತಾನೆ. ಇಷ್ಟಕ್ಕೂ ಇವನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಅಂದರೆ, ನೋಡಿ, ಅವನು ರಾಕ್ಷಸ ಕುಲ ಅಲ್ವಾ, ಇವನಿಗೂ ಕೂಡ ರಾಕ್ಷಸ ಕುಲವನ್ನೇ ಕಟ್ಕೊಡೋಣ, ಒಂದು ಪರಂಪರೆ ಬೆಳೀಲಿ ಅನ್ನೋ ಕಾರಣಕ್ಕೆ ಇವನನ್ನು ತಾನಿರುವಂಥ ಪ್ರದೇಶದ ಕಡೆಗೆ ಕರ್ಕೊಂಡೋಗೋದಕ್ಕೆ ಮನಸ್ಸು ಮಾಡ್ತಾ ಇದ್ದಾನೆ ಭೀಮ ರಾಕ್ಷಸ. ಮಗು, ದಕ್ಷಿಣ ಜಲಧಿಯಲ್ಲಿ ಹಲವಾರು ದ್ವೀಪಗಳಿವೆ.
ಆ ಕೆಲವುಗಳಲ್ಲಿ ಕಿನ್ನರ ಮೊದಲಾದ ಅಷ್ಟಮರುತ್ಕುಲ ನಿಲಯಗಳಿವೆ. ಆ ದ್ವೀಪಗಳಲ್ಲಿ ರಾಕ್ಷಸ ಎಂಬ ಹೆಸರಿನದು 700 ಯೋಜನ ವಿಸ್ತಾರವುಳ್ಳದ್ದು. ಅದರ ನಡುವೆ ಗೋಪುರ, 7 ಕನಕ ಪ್ರಾಕಾರಗಳ ಮಧ್ಯೆ 7 ಸುಂದರ ನಂದನಗಳಿವೆ. ಅದರಲ್ಲಿನ ಒಂದು ಸಾರ್ವರ್ತುಕೋದ್ಯಾನವು 9 ಯೋಜನ ಉದ್ದ ಹಾಗೂ 50 ಯೋಜನ ಅಗಲವುಳ್ಳದ್ದು. ಅದರಲ್ಲಿ ಶಿರೋಭೂಷಣದಂತೆ ಒಂದು ಜಿನಮಂದಿರವಿದೆ. ಅದಕ್ಕೆ ಪ್ರಕಾಶಮಾನವಾದ ತ್ರಿಕೂಟವು ಶೋಭಾಯಮಾನವಾಗಿದೆ. ಅದರ ಶಿಖರಮಂಡಲದಲ್ಲಿ 30 ಯೋಜನ ವಿಸ್ತಾರದ ಲಂಕಾನಗರ. ನೀನು ಆ ಲಂಕಾನಗರಕ್ಕೆ ಒಡೆಯನಾಗಿ ಅಲ್ಲೇ ಅರಸುತನವನ್ನು ಗೈಯಿ ಅಂತ ಭೀಮ ಅನ್ನೋ ರಾಕ್ಷಸ ತೋಯದ ವಾಹನನನ್ನು ಆ ಲಂಕಾನಗರಿಗೆ ಕರ್ಕೊಂಡೋಗ್ತಾನೆ. ಅಲ್ಲಿ ಕರ್ಕೊಂಡೋಗಿ ಅವನಿಗೆ ಲಂಕಾನಗರದ ರಾಜ್ಯಾಭಿಷೇಕ ಮಾಡಿ ಹಲವು ರೀತಿಯ ರಾಕ್ಷಸ ವಿದ್ಯೆಗಳನ್ನು, ಹಲವು ವಿದ್ಯೆಗಳನ್ನು, ಮುಖಾಭರಣವೇ ಮೊದಲಾದಂತಹ ದಿವ್ಯ ಆಭರಣಗಳನ್ನು, ನವನಿಧಿ ಸಮೇತವಾದಂತಹ ಪಾತಾಳ ಲಂಕೆಯನ್ನು ಕೂಡ ಅವನಿಗೆ ಕೊಡ್ತಾನೆ. ಯಾರಿಗೆ? ತೋಯದ ವಾಹನನಿಗೆ ಭೀಮ ಅನ್ನೋ ರಾಕ್ಷಸ ಕೊಟ್ಟು ಅವನು ತನ್ನ ದ್ವೀಪಕ್ಕೆ ಹೋಗ್ತಾನೆ. ಹೋಗ್ಬೇಕಾದ್ರೆ ಸುಮ್ಮನೆ ಹೋಗಲಿಲ್ಲ ಅವನು, ನಿನ್ನದು ರಾಕ್ಷಸ ಕುಲವಾಗಲಿ ಅಂತ ಅವನಿಗೆ ಹರಸಿ ಅವನ ದ್ವೀಪಕ್ಕೆ ಹೋಗಿರ್ತಾನೆ. ಅಂದರೆ ಇಲ್ಲಿ ಲಂಕಾನಗರದ ಪ್ರಥಮ ಪುರುಷನೇ ಇವಾಗ ತೋಯದ ವಾಹನ ಆಗ್ತಾನೆ, ಅವನೇ ರಾಜ ಅಲ್ವಾ ಇವಾಗ. ಹಾಗಾಗಿ ರಾಕ್ಷಸ ಕುಲ ಲಂಕಾನಗರದಲ್ಲಿ ಯಾವ ರೀತಿ ಏಳಿಗೆಗೆ ಬಂತು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಅರ್ಥ ಮಾಡ್ಕೊಬೋದು, ಹೌದಲ್ವಾ? ಸರಿ, ಈಗ ಲಂಕಾನಗರದ ಅಧಿಪತಿ ತೋಯದ ವಾಹನ ಆಗಿರ್ತಾನೆ. ಅವನು ತನ್ನ ಪರಿಜನ ಸಮೇತವಾಗಿ ತುಂಬ ಸುಖವಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಇನ್ನು ಇವನು ಮದುವೆ ಕೂಡ ಮಾಡ್ಕೊತಾನೆ. ಯಾರು? ತೋಯದ ವಾಹನ. ಯಾರ ಜೊತೆ ಅಂದರೆ ವಿಜಯಾರ್ಧದ ಕಿನ್ನರಪುರದ ರತಿಮಯೂಕ ಹಾಗೂ ಅನುಮತಿಯವರ ಮಗಳಾಗಿರೋ ಸುಪ್ರಭೆಯನ್ನು ಮದುವೆ ಆಗ್ತಾನೆ. ಸುಪ್ರಭೆ ಮತ್ತು ತೋಯದ ವಾಹನ ಈಗ ಗಂಡ ಹೆಂಡತಿ ಸತಿಪತಿಗಳು. ಎಲ್ಲ ತುಂಬ ಚೆನ್ನಾಗೇ ಇರುತ್ತೆ. ಆದರೆ ಸ್ವಲ್ಪ ಕಾಲದಲ್ಲೇ ಇವನಿಗೆ ವೈರಾಗ್ಯ ಉಂಟಾಗ್ಬಿಡುತ್ತೆ. ಯಾರಿಗೆ? ತೋಯದ ವಾಹನನಿಗೆ ವೈರಾಗ್ಯ ಉಂಟಾಗುತ್ತೆ. ಮಕ್ಕಳಾಗಿರ್ತಾರಲ್ವ ಇವನಿಗೆ, ತನ್ನ ಹಿರಿಯ ಮಗ ಮಹಾರಾಕ್ಷಸನಿಗೆ ರಾಜ್ಯವನ್ನು ಕೊಟ್ಟು ದೀಕ್ಷೆಯನ್ನು ಕೈಗೊಂಡು ಮೋಕ್ಷಕ್ಕೆ ಹೊರಟೋಗ್ತಾನೆ. ನಂತರ ಇವಾಗ ರಾಜ್ಯಭಾರ ಮಾಡೋದು ಮಹಾರಾಕ್ಷಸ. ಈ ಮಹಾರಾಕ್ಷಸ ಲಂಕೆಯನ್ನು ರಕ್ಷಣೆ ಮಾಡ್ತಾ ಪರಾಕ್ರಮ ವೈಭವಗಳಿಂದ ಲಂಕೆಯಲ್ಲಿ ಅಧಿರಾಜನಾಗಿ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾನೆ. ಇವನಿಗೆ ಅಮರ ರಾಕ್ಷಸ ಮತ್ತು ಭಾನು ರಾಕ್ಷಸ ಅಂತ ಇಬ್ಬರು ಮಕ್ಕಳಿರ್ತಾರೆ. ಯಾರಿಗೆ? ಮಹಾರಾಕ್ಷಸನಿಗೆ ಅಮರ ರಾಕ್ಷಸ ಮತ್ತು ಭಾನು ರಾಕ್ಷಸ ಅನ್ನೋ ಇಬ್ಬರು ಗಂಡು ಮಕ್ಕಳು. ಒಂದಿನ ಮಹಾರಾಕ್ಷಸ ಹೀಗೆ ತಿರುಗಾಡ್ಕೊಂಡು ಬರೋಣ ಅಂತ ಹೋದಾಗ ಕ್ರೀಡಾವನಕ್ಕೆ ಹೋಗ್ತಾನೆ. ಅಲ್ಲಿನ ಒಂದು ದೃಶ್ಯ ಮಹಾರಾಕ್ಷಸನ ವೈರಾಗ್ಯಕ್ಕೆ ಕಾರಣ ಆಗ್ಬಿಡುತ್ತೆ. ಅಂತ ಯಾವ ದೃಶ್ಯ ಅವನಿಗೆ ಅಷ್ಟೊಂದು ವಿರಕ್ತಿಯನ್ನು ಉಂಟು ಮಾಡ್ತು ಜೀವನದ ಬಗ್ಗೆ ಅಂತ ಅಂದರೆ, ಮಕರಂದ ತುಂಬ ಲೋಭದಿಂದ ರಾತ್ರಿಯೆಲ್ಲ ಮುಚ್ಕೊಂಡಿರುವಂಥ ಕಮಲದ ನಡುವೆ ಸಿಕ್ಕಾಕ್ಕೊಂಡು ಉಸಿರುಗಟ್ಟಿ ಪ್ರಾಣವನ್ನು ಬಿಟ್ಟಿರುತ್ತೆ. ಅದನ್ನು ಈ ಮಹಾರಾಕ್ಷಸ ನೋಡ್ಬಿಡ್ತಾನೆ. ಕೇವಲ ವಾಸನೆಯಿಂದಲೇ ಈ ದುಂಬಿ ಸತ್ತೋಗಿದೆಯೇ ಅನ್ಬೇಕಾದ್ರೆ ಐದು ಇಂದ್ರಿಯಗಳಿಂದ ಕೂಡಿದ ಈ ಸಂಸಾರವು ವಿಪತ್ಕಾರಿಯಾಗಿರುವುದಲ್ಲವೇ ಅನ್ನೋ ಆಲೋಚನೆ ಅವನ ಮನದಾಳಕ್ಕೆ ಇಳಿದು ವೈರಾಗ್ಯಕ್ಕೆ ಕಾರಣವಾಗ್ಬಿಡುತ್ತೆ. ತಕ್ಷಣವೇ ಶ್ರುತಸಾಗರ ಅನ್ನೋ ಚಾರಣ ಋಷಿಗಳನ್ನು ಭೇಟಿ ಮಾಡಿ ತನ್ನ ಹಿಂದಿನ ಜನ್ಮಗಳ ವಿವರವನ್ನು ತಿಳಿಸಿಕೊಡಿ ಅಂತ ಕೇಳ್ಕೊತಾನೆ. ಇದಕ್ಕೆ ಆ ಚಾರಣ ಋಷಿಗಳು ಈ ರೀತಿ ವಿವರಿಸ್ತಾರೆ.
ಪೌದನಪುರದ ಒಡೆಯ ಕನಕರಥನು ಜಿನಪೂಜೆಯನ್ನು ಮಾಡಲು ಅದನ್ನು ನೋಡಿ ನಲಿದ ಕಾರಣದಿಂದ ಪರವಿದೇಹದ ಕಾಂಚನಪುರದಲ್ಲಿ ಯಕ್ಷನಾಗಿ ಸಾಧು ಸಂಘಕ್ಕೆ ಉಂಟಾದ ಕಷ್ಟಗಳನ್ನು ನಿವಾರಿಸಿದ. ಆನಂತರ ತಟಿಲ್ಲಂಗ ಎಂಬ ಕೇಚರನಿಗೂ ಶ್ರೀಪ್ರಭೆಗೂ ಉದಿತನೆಂಬ ಮಗನಾಗ್ತಾರೆ. ಇಲ್ಲಿ ವೈರಾಗ್ಯದಿಂದ ಸಕಲವನ್ನು ತೊರೆದು ಜಿನಚರಣ ವಂದನೆಗೈದು ಬಂದು ವಿಕ್ರಮನೆಂಬ ವಿದ್ಯಾಧರನ ವೈಭವವನ್ನು ನೋಡಿ ಅದರಿಂದ ಆಕರ್ಷಿತನಾದ. ಜೀವಿತಾನಂತರ ಈಶಾನ ಕಲ್ಪಕ್ಕೆ ಹೋಗಿ ಬಂದು ರಾಕ್ಷಸನಾದ. ಇದಾದ ಮೇಲೆಯೇ ನಿನಗೆ ಈ ಮಹಿಮೆಯುಂಟಾಗಿದೆ ಅಂತ ತಿಳಿಸಿಕೊಡ್ತಾರೆ ಶ್ರುತಸಾಗರ ಮುನಿಗಳು. ತನ್ನ ಭವಾವಳಿಯನ್ನ ಕೇಳಿದಂತಹ ಮಹಾರಾಕ್ಷಸ ತನ್ನ ಮಗನಾಗಿರುವಂತಹ ಅಮರ ರಾಕ್ಷಸನಿಗೆ ಲಂಕೆಯನ್ನ ವಿದ್ಯೆಗಳನ್ನು ಕೊಟ್ಟು ತಪಸ್ಸಿಗೆ ನಿಂತು ಮೋಕ್ಷವನ್ನು ಪಡ್ಕೊತಾರೆ. ಇತ್ತ ಇವನ ಮಗ ಅಮರ ರಾಕ್ಷಸ ತನಗೆದುರಾಗಿರುವಂಥ ಕೇಚರರನ್ನು ನಿಯಂತ್ರಿಸಿ ಲಂಕೆಯನ್ನು ನಿಶ್ಚಿಂತೆಯಿಂದ ಆಳ್ವಿಕೆ ಮಾಡ್ತಾ ಇದ್ದ. ಅವನಿಗೂ ಅಂದರೆ ಅಮರ ರಾಕ್ಷಸ ಮತ್ತು ಅವನ ತಮ್ಮ ಭಾನು ರಾಕ್ಷಸ ಇಬ್ರಿಗೂ ಒಟ್ಟು 16 ಮಂದಿ ಮಕ್ಕಳಾಗ್ತಾರೆ. ಆ 16 ಮಂದಿ ಮಕ್ಕಳು ಅವರೆಲ್ಲ ಬೇರೆ ಬೇರೆ ನಗರಗಳಿಗೆ ರಾಜರನ್ನಾಗಿ ಮಾಡಿ ಪ್ರಕೃತಿಯ ಕಾರಣದಿಂದ ವೈರಾಗ್ಯಪರರಾಗಿ ಇಬ್ಬರು ತಪಸ್ಸಿಗೆ ಹೋಗ್ತಾರೆ, ಅಂದರೆ ಮೋಕ್ಷಕ್ಕೆ ಹೋಗ್ತಾರೆ, ಮೋಕ್ಷವನ್ನು ಪಡ್ಕೊತಾರೆ ಅಮರ ರಾಕ್ಷಸ ಮತ್ತು ಭಾನು ರಾಕ್ಷಸ. ಇವರ 16 ಮಕ್ಕಳಲ್ಲಿ ಘನಪ್ರಭಾನನು ತುಂಬ ಶೂರ ಪರಾಕ್ರಮ ವ್ಯಕ್ತಿಯಾಗಿದ್ದ. ಆ ಘನಪ್ರಭ ಅನ್ಯ ರಾಜರುಗಳು ಕೂಡ ಬೆಚ್ಚುವ ಹಾಗೆ ಬಹಳ ತೇಜಸ್ಸಿನಿಂದ ವರ್ಚಸ್ಸಿನಿಂದ ಲಂಕೆಯನ್ನು ಆಳ್ವಿಕೆ ಮಾಡ್ತಾ ಇದ್ದ. ಇವನಾದ್ಮೇಲೆ ಇವನ ಮಗ ಧವಳಕೀರ್ತಿ, ಘನಪ್ರಭನ ಮಗ ಧವಳಕೀರ್ತಿ ಆಳ್ವಿಕೆ ಮಾಡ್ತಾನೆ. ಲಂಕೆಯನ್ನು ಇವಾಗ ಧವಳಕೀರ್ತಿ ಆಳ್ವಿಕೆ ಮಾಡ್ತಾ ಇದ್ದಾನೆ. ಇತ್ತ ವಿಜಯಾರ್ಧಗಿರಿಯ ದಕ್ಷಿಣ ಶ್ರೇಣಿಯಲ್ಲಿದ್ದ ಮೇಘಪುರಕ್ಕೆ ಒಡೆಯನಾಗಿದ್ದವನು ಅತೀಂದ್ರ ಅನ್ನೋ ವಿಯಚ್ಚರ. ಅವನ ಮಗ ಶ್ರೀಕಂಠ, ಮಗಳು ದೇವಿಲೆ. ಈ ದೇವಿಲೆ ನೋಡೋದಕ್ಕೆ ತುಂಬಾ ಸುಂದರವಾಗಿದ್ಲು. ಇದೇ ಕಾರಣಕ್ಕೆ ರತ್ನಪುರದ ಪೂರ್ವೋತ್ತರನು ತನ್ನ ಮಗನಾಗಿರುವಂಥ ಪುಷ್ಪೋತ್ತರನಿಗೆ ದೇವಿಲೆಯನ್ನು ಕೊಟ್ಟು ಮದುವೆ ಮಾಡುವಂತ ಅವನ ಹತ್ರ ಕೇಳ್ಕೊತಾನೆ. ಯಾರ ಹತ್ರ? ಅತೀಂದ್ರ, ಅವ್ರ ತಂದೆಯಾಗಿರುವಂಥ ಅತೀಂದ್ರನ ಬಳಿ ಕೇಳ್ಕೊತಾನೆ. ಆದರೆ ಅವನು ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆ ಒಪ್ಕೊಳ್ಳೋದಿಲ್ಲ ಅಂತ ಅಂದರೆ ಅವನಿಗೆ, ಅತೀಂದ್ರನಿಗೆ ಒಂದು ಆಸೆ ಇರುತ್ತೆ, ತನ್ನ ಮಗಳನ್ನು ಧವಳಕೀರ್ತಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ. ಹಾಗಾಗಿ ನಿರಾಕರಿಸ್ತಾನೆ ಪೂರ್ವೋತ್ತರನ ಒಂದು ಮಾತನ್ನು. ಈಗ ದೇವಿಲೆಯನ್ನು ಧವಳಕೀರ್ತಿಗೆ ಕೊಟ್ಟು ಮದುವೆ ಮಾಡ್ತಾರೆ. ದೇವಿಲೆಯನ್ನು ಬಲವಂತವಾಗಿ ಪಡ್ಕೊಳ್ಳೋಂಥ ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕಲಿಲ್ಲ ಪೂರ್ವೋತ್ತರ, ಸುಮ್ಮನಾಗ್ಬಿಡ್ತಾರೆ. ಆದರೆ ಈ ದೇವಿಲೆಯ ಅಣ್ಣ ಇದ್ದ ಅಲ್ವಾ ಶ್ರೀಕಂಠ ಅಂತ, ಅವನು ಒಂದಿನ ಮಂದಾರ ಪರ್ವತದ ಜಿನಮಂದಿರಕ್ಕೆ ಹೋಗಿ ವಾಪಸ್ ಬರಬೇಕಾದ್ರೆ ರತ್ನಪುರದ ಮೇಲ್ಗಡೆಯಿಂದನೇ ಮೇಘಪುರಕ್ಕೆ ಬರಬೇಕಾಗಿರುತ್ತೆ. ಈ ರತ್ನಪುರ ಯಾರ್ದು? ಪೂರ್ವೋತ್ತರನ ರಾಜ್ಯ ಆಗಿರುತ್ತೆ. ಪೂರ್ವೋತ್ತರನೇ ತನ್ನ ಮಗನಿಗೆ ತನ್ನ ಮಗಳನ್ನು ಕೊಡು ಅಂತ ಕೇಳ್ಕೊಂಡಿದ್ದಲ್ವಾ ಪುಷ್ಪೋತ್ತರನಿಗೆ, ಆದರೆ ಅವನು ಕೊಟ್ಟಿರೋದಿಲ್ಲ, ಇವನು ಸುಮ್ಮನಾಗ್ಬಿಟ್ಟಿರ್ತಾನೆ. ಈಗ ಈ ಶ್ರೀಕಂಠ ದೇವಸ್ಥಾನಕ್ಕೆ ಹೋಗಿ ವಾಪಸ್ ಮನೆಗೆ ಹೋಗ್ಬೇಕು ತಾನೆ, ಅವನು ಹಂಗೆ ಮಾಡೋದಿಲ್ಲ. ಮತ್ತೆ ಇನ್ನೇನು ಮಾಡ್ತಾನೆ ಅಂತ ಅಂದರೆ, ಮಾರ್ಗ ಮಧ್ಯದಲ್ಲಿ ಈ ರತ್ನಪುರದಲ್ಲಿ ತುಂಬ ಇಂಪಾಗಿ ಕೇಳಿ ಬರ್ತಿರೋಂತಹ ಒಂದು ಹಾಡಿಗೆ ಮನಸೋಲ್ತಾನೆ. ಯಾರು ಹಾಡು ಹೇಳ್ತಾ ಇರೋದು ನೋಡೋಣ ಅಂತ ಈ ಪುಷ್ಪೋತ್ತರನ ತಂಗಿ ಅವಳು ಒಂದು ಅರಮನೆಯಲ್ಲಿ ಹಾಡು ಹೇಳ್ತಿರ್ತಾಳಲ್ವ ಅವಳ ಅಂತಃಪುರದಲ್ಲಿ, ಅಲ್ಲಿಗೆ ಹೋಗಿ ಅವಳ ರೂಪ ಲಾವಣ್ಯಕ್ಕೆ ಮನಸೋತ್ ಬಿಡ್ತಾನೆ. ಯಾರು? ಶ್ರೀಕಂಠ. ಅವಳ ರೂಪ ಲಾವಣ್ಯಕ್ಕೆ ಮನಸೋತು ಸುಮ್ಮನೆ ಆಗೋದಿಲ್ಲ, ಅವಳನ್ನು ಅಲ್ಲಿಂದ ಹೊತ್ಕೊಂಡು ಲಂಕೆಗೆ ಬರ್ತಾನೆ. ತಾನು ಬಯಸಿದಂತಹ ಹೆಣ್ಣನ್ನು ಅಂದರೆ ಪದ್ಮೋತ್ತರೆಯನ್ನು ಕದ್ದು ತಗೊಂಬರ್ತಾನೆ ಲಂಕೆಗೆ. ಧವಳ ಕೀರ್ತಿಯ ಜೊತೆ ಇದ್ಬಿಡ್ತಾನೆ. ಯಾಕಂದರೆ ಅವನಿಗೆ ಭಯ ಇರುತ್ತೆ, ಖಂಡಿತವಾಗ್ಲೂ ಈ ವಿಷಯ ಗೊತ್ತಾದರೆ ಪುಷ್ಪೋತ್ತರ ನನ್ನ ಮೇಲೆ ಯುದ್ಧಕ್ಕೆ ಬರ್ತಾನೆ ಅಂತ ಭಯ ಇರುತ್ತಲ್ವ. ಹಾಗಾಗಿ ಧವಳ ಕೀರ್ತಿಯ ಜೊತೆನೇ ಉಳ್ಕೊತಾನೆ, ನನಗೆ ಸಹಾಯ ಮಾಡ್ತಾನೆ ಇವನು ಅಂತ. ಈ ವಿಷಯ ಪುಷ್ಪೋತ್ತರನಿಗೂ ಗೊತ್ತಾಗುತ್ತೆ. ತನಗಾಗಿ ಕನ್ಯೆಯನ್ನು ನನ್ನ ತಂದೆ ಬೇಡಿದಾಗ ಇವರು ನಿರಾಕರಿಸಿದ್ರು. ಈಗ ಕುಲಾಚಾರವನ್ನು ಲೆಕ್ಕಿಸದೆ ನನ್ನನ್ನು ಕಡೆಗಣಿಸಿ ನನ್ನ ತಂಗಿಯನ್ನು ಹಾರಿಸಿಕೊಂಡು ಹೋಗಿದ್ದಾರೆ ಅಂತ ತುಂಬ ಕೋಪ ಮಾಡ್ಕೊತಾನೆ ಪುಷ್ಪೋತ್ತರ. ಇದೇ ಕೋಪದಲ್ಲಿ ತನ್ನ ಬಲ ಸಮೇತವಾಗಿ ಲಂಕಾ ನಗರಿಗೆ ಮುತ್ತಿಗೆ ಹಾಕಬೇಕು ಅಂತ ಹೊರಡ್ತಾನೆ. ನೋಡಿ, ಈ ಕಡೆ ಧವಳಕೀರ್ತಿ ಎಷ್ಟು ಚಾಣಾಕ್ಷ ಆಗಿದ್ದ ಅಂತಂದರೆ, ಪುಷ್ಪೋತ್ತರನ ಹತ್ರ ಒಮ್ಮೆ ಮಾತಾಡಬೇಕು ಅಂತ ಅವನಿಗೆ ಅಪಾರ ಕಪ್ಪ ಕಾಣಿಕೆಯನ್ನು ಕಳಿಸಿ ಒಂದು ಬೇಡಿಕೆಯನ್ನು ಕೂಡ ಇಡ್ತಾನೆ. ಅದೇನು ಅಂತಂದರೆ, ನಿಮ್ಮ ತಂಗಿಗೆ ಈತ ಅನುರೂಪವಾದಂತಹ ವರ, ಭುಜಬಲ ವಿದ್ಯಾಬಲಗಳುಳ್ಳವನು, ಆದ್ದರಿಂದ ಪರಸ್ಪರ ಪ್ರೀತಿಸುತ್ತಿರುವ ಅವರಿಗೆ ಮದುವೆಯಾಗಲು ಅವಕಾಶ ಮಾಡಿಕೊಡಿ ಅಂತ ಒಂದು ಸಂದೇಶವನ್ನು ಕಳಿಸ್ತಾನೆ. ನೋಡಿ, ಅಣ್ಣ ಆಗಿರೋನು ತಂಗಿನೇ ಒಪ್ಕೊಂಡಿದ್ದಾಳಲ್ಲ ಅನ್ನೋ ಕಾರಣಕ್ಕೆ ಅವನು ಕೂಡ ಇದಕ್ಕೆ ಸಮ್ಮತಿಯನ್ನು ಸೂಚಿಸ್ತಾನೆ. ಒಂದು ಶುಭ ದಿನ ಶುಭ ಮುಹೂರ್ತದಲ್ಲಿ ಪದ್ಮೋತ್ತರೆ ಹಾಗೂ ಶ್ರೀಕಂಠನಿಗೆ ಮದುವೆಯನ್ನು ಮಾಡ್ತಾರೆ. ಇವರಿಬ್ಬರು ಮದುವೆ ಆಗಿದ್ರು ಧವಳಕೀರ್ತಿಯ ರಾಜ್ಯದಲ್ಲೇ ಇವರಿಬ್ಬರು ಉಳ್ಕೊತಾರಲ್ವ, ಇದು ಯಾಕೋ ಪುಷ್ಪೋತ್ತರನಿಗೆ ಸರಿ ಕಾಣಿಸೋದಿಲ್ಲ. ಹಾಗಾಗಿ ತುಂಬ ನಾಜೂಕಾಗಿ ಶ್ರೀಕಂಠನಿಗೆ ತಿಳಿ ಹೇಳ್ತಾನೆ. ಅಹಿತರೊಡನೆ ವಿಜಯಾರ್ಧ ದ್ವೀಪದಲ್ಲಿರುವುದು ಅಂದರೆ ವಿಷಯದಲ್ಲಿರುವುದು, ಆ ಪ್ರದೇಶದಲ್ಲಿರುವುದು ಸರಿಯಲ್ಲ, ವಾನರ ದ್ವೀಪದಲ್ಲಿ ನನ್ನೊಡನೆಯೇ ಇರಿ ಅಂತ ಶ್ರೀಕಂಠನಿಗೆ ಕೇಳ್ತಾನೆ. ಅದಕ್ಕೆ ಅವನು ಕೂಡ ಒಪ್ಕೊತಾನೆ. ಆ ದ್ವೀಪ ಹೇಗಿದೆ ನೋಡೋಣ ಅಂತ ಈಗ ಶ್ರೀಕಂಠ ಪುಷ್ಪೋತ್ತರನ ಜೊತೆ ಬಂದಿದ್ದಾನೆ. ಎಲ್ಲಿಗೆ? ವಾನರ ಇದ್ದಂತಹ ದ್ವೀಪಕ್ಕೆ. ಅಲ್ಲಿ ಅವನ ಕಣ್ಣಿಗೆ ವಾನರರು ಅಂದರೆ ಕಪಿ ಸೈನ್ಯ ಕಾಣಿಸುತ್ತೆ. ಅವ್ರ ಸಹಾಯದಿಂದಲೇ ಕಿಷ್ಕಿಂಧಾಗಿರಿಯ ಮೇಲೆ 14 ಯೋಜನ ವಿಸ್ತೀರ್ಣದ ಒಂದು ನಗರವನ್ನು ನಿರ್ಮಿಸಿ ಅದಕ್ಕೆ ಕಿಷ್ಕಿಂಧಾಪುರ ಅಂತ ಹೆಸರಿಡ್ತಾರೆ. ನೋಡಿ, ಕಿಷ್ಕಿಂಧಾಪುರವನ್ನು ನಿರ್ಮಾಣ ಮಾಡಿದ್ದೆ ಶ್ರೀಕಂಠ, ಅವರ ಸಹಾಯದಿಂದಲೇ ನಿರ್ಮಾಣ ಮಾಡಿದ್ದಲ್ವಾ. ಇದಾದಮೇಲೆ ಕೆಲ ಕಾಲದ ಬಳಿಕ ಒಂದಿನ ನಂದೀಶ್ವರನ ಪೂಜೆಗೆಂದು ಅಚ್ಯುತೇಂದ್ರನ ಜೊತೆಗೆ ಹೋಗಬೇಕಾದ್ರೆ ಮಾನುಷೋತ್ತರ ದ್ವೀಪದಾಚೆಗೆ ಮನುಷ್ಯರಿಗೆ ಹೋಗಲು ಅವಕಾಶವಿಲ್ಲದಿದ್ದರಿಂದ ಅವನ ವಿಮಾನ ಹೇಗೋ ಸರಿಯದಾಯಿತು, ಮುಂದಕ್ಕೆ ಹೋಗೋದೇ ಇಲ್ಲ. ಸರಿ, ವಾಪಸ್ಸೇನೋ ಬಂದರು, ಆದರೆ ಇದೇ ಅವನ ವೈರಾಗ್ಯಕ್ಕೆ ಕಾರಣ ಆಗೋಯ್ತು. ಎಲ್ಲ ಚೆನ್ನಾಗಿತ್ತು ಅನ್ನೋ ಅಷ್ಟರಲ್ಲೇ ವೈರಾಗ್ಯ ಉಂಟಾಗ್ಬಿಡುತ್ತೆ ಶ್ರೀಕಂಠನಿಗೆ. ತನ್ನ ಮಗನಾಗಿರುವಂಥ ವಜ್ರಕಂಠನಿಗೆ ರಾಜ್ಯವನ್ನು ಕೊಟ್ಟು ಅವನು ತಪಸ್ಸಿಗೆ ಹೋಗಿ ಮುಕ್ತಿಯನ್ನು ಪಡ್ಕೊತಾನೆ. ಯಾರು? ಶ್ರೀಕಂಠ. ಇನ್ನು ಅವನ ಮಗ ವಜ್ರಕಂಠ ಈಗ ವಾನರಪುರವನ್ನು ದೀರ್ಘಕಾಲ ಪಾಲಿಸ್ತಾನೆ, ಅಂದರೆ ಪರಿಪಾಲಿಸ್ತಾನೆ. ಒಮ್ಮೆ ತ್ರಿಕಾಲದರ್ಶಿಯಾಗಿರುವಂತಹ ಮಹರ್ಷಿಯೊಬ್ಬರನ್ನು ಕಂಡು ಅವರಿಗೆ ಪೂಜಿಸಿ ಧರ್ಮಶ್ರವಣವನ್ನು ಕೇಳಿ ನಂತರದಲ್ಲಿ ನಮ್ಮ ತಂದೆಗೆ ಅಚ್ಯುತೇಂದ್ರನಲ್ಲಿ ತುಂಬ ಪ್ರೀತಿಯುಂಟಾಗಲು ಕಾರಣವೇನು ತಿಳಿಸಿಕೊಡಿ ಅಂತ ಕೇಳ್ತಾರೆ. ಯಾರು? ವಜ್ರಕಂಠ ಗುರುಗಳ ಹತ್ರ ಕೇಳ್ಕೊತಾ ಇದ್ದಾರೆ. ನಮ್ಮ ತಂದೆಗೆ ಅಚ್ಯುತೇಂದ್ರನಲ್ಲಿ ತುಂಬ ಪ್ರೀತಿಯುಂಟಾಗಲು ಕಾರಣವೇನು ಹೇಳಿ ಅಂತ ಕೇಳ್ಕೊತಾ ಇದ್ದಾರೆ. ವಜ್ರಕಂಠನ ಪ್ರಶ್ನೆಗೆ ಮುನಿಗಳು ಈ ರೀತಿ ವಿವರಿಸ್ತಾರೆ. ವೀತಶೋಕಪುರದಲ್ಲಿ ಅರ್ಹದತ್ತ ಎಂಬ ವ್ಯಾಪಾರಿ ಇದ್ದ. ಅವನಿಗೆ ಧನದತ್ತ, ವಾಸುದತ್ತ ಅನ್ನೋ ಇಬ್ಬರು ಮಕ್ಕಳು. ಇವ್ರ ತಂದೆ ತಪಸ್ಸಿಗೆ ಹೋದಾಗ ಒಬ್ಬ ಸ್ತ್ರೀ ಕಾರಣದಿಂದ ಪರಸ್ಪರ ದ್ವೇಷವನ್ನು ಮಾಡ್ತಾರೆ ಈ ಅಣ್ಣ ತಮ್ಮಂದಿರು. ಆದರೆ ಗುರುಪದೇಶದಿಂದ ತಮ್ಮ ಕೋಪವನ್ನು ಬಿಟ್ಟು ತಪಸ್ಸನ್ನು ಕೈಗೊಳ್ತಾರೆ. ಅಣ್ಣ ಅಚ್ಯುತೇಂದ್ರನಾದ. ತಮ್ಮ ಸ್ವಲ್ಪ ಕಾಲ ಸ್ವರ್ಗದಲ್ಲಿದ್ದು ಶ್ರೀಕಂಠನಾಗಿ ಹುಟ್ಟಿದ. ಈಗ ಅಚ್ಯುತೇಂದ್ರನನ್ನು ಕಂಡೊಡನೆ ಅವನಿಗೆ ಜಾತಿ ಸ್ಮರಣೆಯುಂಟಾಯಿತು. ಮಾನವ ಕ್ಷೇತ್ರದಿಂದ ಆಚೆಗೆ ತನಗೆ ಪ್ರವೇಶ ದೊರೆಯಲಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ವೈರಾಗ್ಯ ಉಂಟಾಗಿ ತಪಸ್ಸನ್ನು ಮಾಡಿದರು ಅಂತ ತುಂಬ ಸವಿವರವಾಗಿ ವಜ್ರಕಂಠನಿಗೆ ವಿವರಿಸಿ ಹೇಳ್ತಾರೆ. ತನ್ನ ತಂದೆಯ ಪೂರ್ವ ಪುರಾಣವನ್ನು ಕೇಳಿದಂತಹ ವಜ್ರಕಂಠನು ಕೂಡ ಈಗ ವೈರಾಗ್ಯ ಪರನಾಗ್ತಾನೆ. ತನ್ನ ಮಗನಾಗಿರುವಂತಹ ಇಂದ್ರಾಯುಧನಿಗೆ ರಾಜ್ಯವನ್ನು ಕೊಟ್ಟು ವಜ್ರಕಂಠನು ಕೂಡ ತಪಸ್ಸಿಗೆ ಹೋಗ್ತಾರೆ. ಹೀಗೆ ಅನೇಕ ರಾಜರು ಇಲ್ಲಿ ಬಂದು ಹೋಗ್ತಾರೆ. ಕಾಲಾನಂತರದಲ್ಲಿ ಈ ಕುಲದಲ್ಲಿ ತುಂಬ ಶಕ್ತಿಶಾಲಿ ವೀರನಾದಂತಹ ಅಮರಪ್ರಭ ಜನಿಸ್ತಾನೆ. ಕನ್ಫ್ಯೂಸ್ ಆಗಬೇಡಿ, ಈ ಅಮರಪ್ರಭ ಇರೋದು ಕಿಷ್ಕಿಂದಾಪುರದಲ್ಲಿ. ಇವರೇ ನಿರ್ಮಾಣ ಮಾಡಿದ್ದಲ್ವಾ ವಾನರ ಸೈನ್ಯ ಸಹಾಯವನ್ನು ಪಡ್ಕೊಂಡು. ಈ ಕಿಷ್ಕಿಂದಾಪುರದಲ್ಲಿ ಅಮರಪ್ರಭ ರಾಜಕುಮಾರ ಹುಟ್ಟುತ್ತಾನೆ. ಆದರೆ ಅಲ್ಲಿ ಲಂಕೆ ಧವಳಕೀರ್ತಿ ರಾಜ ಆಗಿದ್ದ ಅಲ್ವಾ, ಆ ಲಂಕೆ ಅಲ್ಲೂ ಕೂಡ ಅನೇಕ ರಾಜರು ಬಂದು ಹೋಗ್ತಾರೆ. ಆ ರಾಜರಲ್ಲಿ ತ್ರಿಕೂಟ ಅನ್ನೋನು ಅವನ ಮಗಳನ್ನು ಅಮರಪ್ರಭನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಕಿಷ್ಕಿಂದಾಪುರಕ್ಕೆ ತನ್ನ ಮಗಳನ್ನು, ಅವಳ ಹೆಸರು ಗುಣವತಿ ಅಂತ, ಆಕೆಯನ್ನು ಕರ್ಕೊಂಡು ಕಿಷ್ಕಿಂದ ನಗರಕ್ಕೆ ಬರ್ತಾನೆ. ಈಗ ಇಲ್ಲಿ ವಿವಾಹದ ವೇದಿಕೆ ಸಜ್ಜಾಗಿದೆ, ಸ್ವಯಂವರ ಏರ್ಪಟ್ಟಿದೆ. ಈ ವಿವಾಹ ವೇದಿಕೆಯಲ್ಲಿ ಪಂಚರತ್ನದ ಬಣ್ಣದ ಪುಡಿಗಳಿಂದ ರಚನೆ ಮಾಡಿರುವಂತಹ ಲತೆಗಳಲ್ಲಿ ವಾನರ ರೂಪಗಳನ್ನು ಕಂಡು ಈ ಗುಣವತಿ ಬೆಚ್ಚಿ ಬೀಳ್ತಾಳೆ. ಆಗ ಅಲ್ಲೇ ಇದ್ದಂತಹ ಅಮರಪ್ರಭ ಇವ್ರ ಮೇಲೆ ತುಂಬ ಪ್ರೀತಿ ಇತ್ತಲ್ವ, ನನ್ನನ್ನು ಮದುವೆ ಮಾಡ್ಕೊತಾಳೆ ಅಂತ, ಹಾಗಾಗಿ ತುಂಬ ಪ್ರೀತಿ ಇತ್ತು. ತುಂಬ ಕೋಪಗೊಳ್ತಾನೆ. ಯಾರ ಮೇಲೆ? ಗೃಹಮತ್ತರನ ಮೇಲೆ ತುಂಬ ಕೋಪಗೊಳ್ತಾನೆ. ಯಾರು ಇದನ್ನು ರಚನೆ ಮಾಡಿದ್ದು ಅಂತ ಕೇಳ್ತಾನೆ. ಇದಕ್ಕೆ ಆ ಗೃಹಮತ್ತರ, ನಿಮ್ಮ ಪೂರ್ವಜನಾದ ಶ್ರೀಕಂಠನು ವಾನರಗಳನ್ನು ಮೆಚ್ಚಿದವನು, ಹೀಗಾಗಿ ನಿಮ್ಮ ಕುಲದವರು ಆಚರಿಸುವ ಉತ್ಸವಗಳಲ್ಲಿ ಹೀಗೆ ಬರೆಯುವುದು ರೂಢಿಯಾಗಿದೆ ಅಂತ ಹೇಳ್ತಾನೆ. ಕುಲದ ಪ್ರಶ್ನೆ ಬಂತು ಅಂದರೆ ಯಾವ ರಾಜ ಕೂಡ ಅದಕ್ಕೆ ಚಕಾರ ಎತ್ತೋದಿಲ್ಲ ಅಲ್ವಾ. ಇವನು ಕೂಡ ತನ್ನ ಕೋಪವನ್ನು ಕೈಬಿಟ್ಟು, ಎಲ್ಲರೂ ತುಳಿಯುವ ಜಾಗದಲ್ಲಿ ಇದನ್ನೇಕೆ ಬರೆಯಬೇಕು, ಈ ಪದ್ಧತಿಯನ್ನು ರದ್ದು ಮಾಡಿ ವಾನರರ ಚಿತ್ರವನ್ನು ಬಾವುಟಗಳ ಮೇಲೂ ಕಿರೀಟಗಳ ಮೇಲೂ ಮಣಿಕನಕಗಳಿಂದ ರಚಿಸುವ ಪದ್ಧತಿಯನ್ನು ಆರಂಭ ಮಾಡಿ ಅಂತ ಹೇಳ್ತಾನೆ. ಇವನೇ ಆರಂಭ ಮಾಡ್ತಾನೆ. ಅಲ್ಲಿಂದ ಆಚೆಗೆ ಶ್ರೀಕಂಠನ ಆ ಕುಲಕ್ಕೆ ವಾನರ ಕುಲ, ವಾನರ ಧ್ವಜರೆಂದು ಹೆಸರು ಬರುತ್ತೆ. ಅಂದರೆ ಅದು ವಾನರ ಕುಲ ಅಂತ ಹೆಸರಾಗುತ್ತೆ. ಯಾರದು? ಅಮರಪ್ರಭನ ಕುಲ ವಾನರ ಕುಲ ಅಂತ ಹೆಸರಾಗುತ್ತೆ. ಕೆಲ ಕಾಲದ ನಂತರ ಇಬ್ರಿಗೂ ಮದುವೆ ಆಗುತ್ತೆ, ಮಕ್ಕಳು ಕೂಡ ಆಗ್ತಾರೆ. ಗುಣವತಿ ಮತ್ತು ಅಮರಪ್ರಭನಿಗೆ ಮಕ್ಕಳು ಕೂಡ ಆಗ್ತಾರೆ.
ಅಮರಪ್ರಭ ರಾಜ್ಯವನ್ನು ತನ್ನ ಮಗನಾಗಿರುವಂತಹ ಕಪಿಕೇತುವಿಗೆ ಕೊಟ್ಟು ತಾನು ಸನ್ಯಾಸವನ್ನು ಸ್ವೀಕಾರ ಮಾಡಿ ದೀಕ್ಷೆಯನ್ನು ಪಡ್ಕೊತಾರೆ. ಹೀಗೆ ಕೇಶರ ಕುಲದಲ್ಲಿ ಹಲವು ರಾಜರು ಕಾಲಾನುಕ್ರಮದಲ್ಲಿ ದೀಕ್ಷೆಯನ್ನು ಪಡ್ಕೊಂಡಿರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇವರಲ್ಲಿ ವಿದ್ಯುತ್ ಕೇಶ ಅನ್ನೋನು ಲಂಕೆಗೆ ಅಧಿಪತಿಯಾಗ್ತಾನೆ. ಇವನ ಹೆಂಡತಿ ಶ್ರೀಚಂದ್ರೆಗೆ ಒಬ್ಬ ಮಗ ಹುಟ್ಟುತ್ತಾನೆ, ಸುಕೇಶ ಅಂತ. ಆತ ವಾನರ ಧ್ವಜದಲ್ಲಿ ಅಂದರೆ ಕಿಷ್ಕಿಂದಾಪುರದಲ್ಲಿ ಆ ಹೊತ್ತಿಗೆ ಮಹೋದಧಿ ಅನ್ನೋನು ರಾಜ ಆಗಿರ್ತಾನೆ. ಅವನಿಗೆ ವಿದ್ಯುತ್ಕೇಶನ ಬಗ್ಗೆ ಅಪಾರ ಪ್ರೀತಿ ಒಲವು ಇರುತ್ತೆ. ವಿದ್ಯುತ್ಕೇಶ ಮತ್ತು ಮಹೋದಧಿ ಆತ್ಮೀಯ ಗೆಳೆಯರಾಗಿರ್ತಾರೆ. ಒಮ್ಮೆ ಈ ವಿದ್ಯುತ್ಕೇಶ ವನಕೇಳಿಯಲ್ಲಿ ನಿರತನಾಗಿರ್ಬೇಕಾದ್ರೆ ಒಬ್ಬ ವಾನರ ಇವನ ಪತ್ನಿಗೆ ಅಂಗಭಂಗಗಳನ್ನು ಅಂದರೆ ತೊಂದರೆಯನ್ನು ಕೊಡ್ತಾ ಇರ್ತಾನೆ. ಹಾಗಾಗಿ ಈ ವಿದ್ಯುತ್ಕೇಶ ಏನು ಮಾಡ್ತಾನೆ, ಅವನಿಗೆ ತಕ್ಕ ಶಾಸ್ತಿಯನ್ನು ಮಾಡಿ ಕಳಿಸ್ತಾನೆ. ವಾನರನು ಆಗ ಚಾರಣ ಋಷಿಯೊಬ್ಬರ ಚರಣೋಪಾಂತವನ್ನು ಸಾರಿ ಸನ್ಯಾಸನ ವಿಧಿಯಿಂದ ದೇಹವನ್ನು ತೊರೆದು ದೇವಗತಿಯನ್ನು ಪಡ್ಕೊತದೆ. ಯಾವುದು? ವಾನರ. ಈ ವಾನರ ತಪ್ಪು ಮಾಡ್ತು, ತಪ್ಪಾಗಿ ನಡ್ಕೊಂತು ಅನ್ನೋ ವಿಚಾರ ವಾನರ ಕುಲಕ್ಕೆ ಗೊತ್ತಿರೋದಿಲ್ಲ ಅಲ್ವಾ? ಹಾಗಾಗಿ ಅವ್ರೇನು ಅನ್ಕೊಂತಾರೆ, ವಿದ್ಯುತ್ಕೇಶನಿಂದಲೇ ನನಗೆ ಅಪಾಯ ಇದೆ ಅಂತ ಅಂದ್ಕೊಂಡು ಪರ್ವತಾಕಾರದ ವಾನರಗಳನ್ನು ಸೃಷ್ಟಿ ಮಾಡ್ತಾರೆ. ಅವುಗಳು ಮರಗಳನ್ನು ಕಿತ್ತು ಬೆಟ್ಟಗಳನ್ನೇ ಎತ್ತಿ ರೌದ್ರಾಕಾರವಾಗಿ ವಿದ್ಯುತ್ಕೇಶನ ಹತ್ರ ಬರಬೇಕಾದ್ರೆ ಅವನು ಹೆದರ್ಕೊಂಡು ಓಡೋಗ್ಬಿಡ್ತಾನೆ ವಿದ್ಯುತ್ಕೇಶ. ನೋಡಿ, ಮುಂಚೆ ಅವರಿಬ್ಬರು ಸ್ನೇಹಿತರಾಗಿದ್ರು ಅಂತ ಹೇಳಿದೆ ಅಲ್ವಾ, ಆ ಕುಲದವರು ಮತ್ತು ಇವರು. ಇವಾಗ ಹೆದರ್ಕೊಂಡು ಓಡೋಗ್ತಾ ಇದ್ದಾನೆ ವಿದ್ಯುತ್ಕೇಶ. ಎಲ್ಲಿಗೆ ಓಡೋಗ್ತಾ ಇದ್ದಾನೆ? ಕಾಡಿನ ಒಳಗಡೆ ಹೋಗಿದ್ದಾನೆ. ಅಲ್ಲಿ ಒಬ್ಬ ಮುನಿಗಳು, ದಿವ್ಯ ಮುನಿಗಳ ಭೇಟಿಯಾಗುತ್ತೆ. ಅಷ್ಟೊತ್ತಿಗೆ ಈ ವಾನರ ಕುಲನೂ ಕೂಡ ಅಲ್ಲಿಗೆ ಓಡ್ ಬಂದಿರುತ್ತೆ. ಇವನನ್ನೇ ಅಟ್ಟಿಸ್ಕೊಂಬಂದಿತ್ತಲ್ವಾ. ಅದೇನು ಹೇಳುತ್ತೆ, ದುರಾತ್ಮನನ್ನು ಸಂಹರಿಸುತ್ತೇನೆ ಅಂತ ತುಂಬ ಕೋಪದಲ್ಲಿ ಅವನ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಆಗ ದಿವ್ಯ ಮುನಿ ಅವನ ಮುನಿಸು ಇಳಿಯುವಂತೆ ಧರ್ಮೋಪದೇಶವನ್ನು ಮಾಡ್ತಾರೆ. ವಿದ್ಯುತ್ಕೇಶನನ್ನ ಕುರಿತು ಹೀಗೆ ಹೇಳ್ತಾರೆ, ನೀವಿಬ್ಬರು ಒಬ್ಬರನ್ನೊಬ್ಬರು ಎಷ್ಟೋ ಜನ್ಮಗಳಲ್ಲಿ ಕೊಂದುಕೊಳ್ಳುತ್ತಾ ಕೊನೆಗೆ ಮನುಷ್ಯ ಜನ್ಮವನ್ನು ಪಡೆದಾಗ ನೀನು ಶ್ರಾವಸ್ತಿಪುರದಲ್ಲಿ ಯಶೋದತ್ತನಾಗಿ ಹುಟ್ಟಿ ಕರ್ಮೋಪಶಮನದಿಂದ ಜೈನ ದೀಕ್ಷೆಯನ್ನು ಪಡೆದು ಉಗ್ರ ತಪಸ್ಸನ್ನು ಮಾಡಿ ಕಾಶಿ ವಿಷಯದಲ್ಲಿನ ಧರಣೀಭೂಷಣವೆಂಬ ಪರ್ವತದ ಮೇಲೆ ಪ್ರತಿಮಾ ಯೋಗದಲ್ಲಿದ್ದೆ. ಆ ಜನ್ಮದಲ್ಲಿ ಬೇಡನಾಗಿ ಹುಟ್ಟಿದ್ದ ಈ ವಾನರನು ಬೇಟೆಯ ಕಾರಣದಿಂದ ತಿರುಗಾಡುತ್ತಾ ಬಂದು ನಿನ್ನನ್ನು ನೋಡಿ ಬೈಗುಳದ ಮಾತನಾಡಿದ. ಆಗ ನೀನು ಮನಃ ಕಷಾಯವನ್ನು ಹೊಂದಿದೆ. ಕೆಲ ಕಾಲದ ಮೇಲೆ ಸತ್ತು ಜ್ಯೋತಿರಮರಗತಿಯನ್ನು ಪಡೆದೆ. ಆನಂತರ ವಿದ್ಯುತ್ಕೇಶನಾಗಿ ಹುಟ್ಟಿದ್ದೀಯೆ. ಆ ಜನ್ಮದ ಬೇಡನೂ ಸತ್ತು ಕೋಡಗನಾಗಿ ಹುಟ್ಟಿ ಮುನಿಯ ಆಶೀರ್ವಾದದಿಂದ ಮಹೋದಧಿ ಎಂಬ ದೇವನಾಗಿ ಹುಟ್ಟಿದ. ಇದೇ ನಿಮ್ಮ ಪೂರ್ವಜನ್ಮದ ವೃತ್ತಾಂತ ಅಂತ ದಿವ್ಯ ಮುನಿಗಳು ಹೇಳ್ತಾರೆ. ಈಗ ಇವರಿಬ್ಬರೂ ಮನಸ್ಸಲ್ಲಿ ಆ ಮನಕ್ಲೇಶ ಅನ್ನೋದು ದೂರ ಆಗ್ಬಿಟ್ಟಿರುತ್ತೆ. ವಿದ್ಯುತ್ಕೇಶ ತನ್ನ ಮಗನಾಗಿರುವಂಥ ಸುಕೇಶನಿಗೆ ರಾಜ್ಯವನ್ನು ಕೊಟ್ಟು ಜೈನ ದೀಕ್ಷೆಯನ್ನು ಪಡ್ಕೊತಾರೆ. ಈತ ವಾನರ ದ್ವೀಪದಲ್ಲಿ ಇವನೇ ಅಂದರೆ ಮಹೋದಧಿಯೇ ತುಂಬ ಕಾಲ ಆಳ್ವಿಕೆಯನ್ನು ಮಾಡಿ ನಂತರ ತನ್ನ ಮಗನಾಗಿರುವಂಥ ಪ್ರತಿಬಿಂದುವಿಗೆ ರಾಜ್ಯವನ್ನು ಕೊಟ್ಟು ಅವರು ಕೂಡ ತಪಸ್ಸನ್ನು ಮಾಡಿ ಮೋಕ್ಷಕ್ಕೆ ಹೋಗ್ತಾರೆ. ಈತ ಕಿಷ್ಕಿಂದಾಪುರದಲ್ಲಿ ಪ್ರತಿಬಿಂದು ರಾಜನಾಗಿದ್ದಾನೆ. ಕಾಲಾನಂತರದಲ್ಲಿ ಅವನು ಕೂಡ ತನ್ನ ಮಕ್ಕಳಾಗಿರುವಂಥ ಕಿಷ್ಕಿಂದ ಮತ್ತು ಆಂಧ್ರಕನಿಗೆ ರಾಜ್ಯವನ್ನು ಕೊಟ್ಟು ಜೈನ ದೀಕ್ಷೆಯನ್ನು ಪಡ್ಕೊತಾರೆ. ಇತ್ತ ವಿಜಯಾದ ಪರ್ವತದಲ್ಲಿ ಆದಿತ್ಯ ನಗರದ ದೊರೆ ಮಂದರಮಾಲೆಯ ಮಗಳಾಗಿರುವಂತಹ ಶ್ರೀಮಾಲೆಯು ಅದ್ವಿತೀಯ ಸೌಂದರ್ಯವನ್ನು ಪಡ್ಕೊಂಡಿರ್ತಾಳೆ. ಶಚೀದೇವಿ ರತಿದೇವಿಯರನ್ನು ಮೀರಿಸುವಂತಹ ಚೆಲುವು ಅವಳದಾಗಿರುತ್ತೆ.
ಅವಳ ಸ್ವಯಂವರಕ್ಕೆ ದಕ್ಷಿಣೋತ್ತರ ಶ್ರೇಣಿಗಳ ಕಚರ ಕುಮಾರರೆಲ್ಲರೂ ಕೂಡ ವಿದ್ಯಾಧರ ಚಕ್ರವರ್ತಿಯಾದ ಅಶನಿವೇಗನ ಮಗ ವಿಜಯಸಿಂಹನು, ಕಪಿಧ್ವಜರಾದ ಕಿಷ್ಕಿಂದೆ ಮತ್ತು ಆಂಧ್ರಕರು, ಲಂಕಾಧೀಶನಾದ ಸುಕೇಶನು, ಇನ್ನೂ ಅನೇಕ ಕೇಚರಾಧೀಶ್ವರರು ಕೂಡ ಅಲ್ಲಿ ಬಂದು ನೆರೆದಿರ್ತಾರೆ ಸ್ವಯಂವರದಲ್ಲಿ. ಸ್ವಯಂವರ ಅಂತಂದರೆ ಅಲ್ಲಿ ಸ್ತ್ರೀಗೆ ತುಂಬಾ ಸ್ವಾತಂತ್ರ್ಯ ಇರುತ್ತೆ ಅಲ್ವಾ. ಇಲ್ಲಿ ಶ್ರೀಮಾಲೆ ಏನು ಮಾಡ್ತಾಳೆ ಅಂತ ಅಂದರೆ ಅವಳು ತಂದಿರುವಂಥ ಹೂಮಾಲೆಯನ್ನು ಮನ್ಮಥ ರೂಪನಾಗಿರುವಂತಹ ಕಿಷ್ಕಿಂದ ಕೇಚರನಿಗೆ ಆ ಹೂಮಾಲೆಯನ್ನು ಹಾಕ್ತಾಳೆ. ಆಕೆಯ ಮನಸ್ಸಿಗೆ ಕಿಷ್ಕಿಂದಾಧೀಶ್ವರನೇ ಇಷ್ಟ ಆಗಿದ್ದು, ಹೌದಲ್ವಾ? ನೋಡಿ, ಮಿಕ್ಕವರೆಲ್ಲ ಸುಮ್ಮನೆ ಇದ್ದಾರೆ, ಆದರೆ ಈ ವಿಜಯಸಿಂಹ, ಅಶನಿವೇಗನ ಮಗ ವಿಜಯಸಿಂಹ, ಈಕೆಯನ್ನು ನಾನು ಪಡೆದೇ ತೀರ್ತೀನಿ, ನನ್ನವಳಾಗಲೇಬೇಕು ಅಂತ ಅಲ್ಲೇ ಯುದ್ಧಕ್ಕೆ ನಿಂತ್ಕೊಂಡ್ಬಿಡ್ತಾನೆ. ಈಗ ಏನಾಗುತ್ತೆ ಅಂತ ಅಂದರೆ ಲಂಕಾಧಿಪತಿಯಾಗಿರುವಂಥ ಸುಕೇಶ, ವಾನರ ಕುಲದ ಕಿಷ್ಕಿಂದ ಮತ್ತು ಆದ್ರಕ ಇವರೆಲ್ಲ ಫ್ರೆಂಡ್ಸ್ ಅಲ್ವಾ, ಹಾಗಾಗಿ ಕಿಷ್ಕಿಂದ ಮತ್ತು ಶ್ರೀಮಾಲೆಯನ್ನ ಕಿಷ್ಕಿಂದಾಪುರಕ್ಕೆ ಕಳಿಸ್ತಾರೆ. ಇಲ್ಲಿ ವಿಜಯಸಿಂಹನ ಜೊತೆಗೆ ಸುಕೇಶ ಮತ್ತು ಆದ್ರಕ ಇಬ್ಬರು ಯುದ್ಧವನ್ನ ಮಾಡಿ ವಿಜಯಸಿಂಹನನ್ನ ಸೋಲಿಸಿ ಸಾಯಿಸ್ಬಿಡ್ತಾರೆ. ಅಂದರೆ ಸತ್ತೋಗ್ಬಿಡ್ತಾನೆ ಅವನು ಯುದ್ಧದಲ್ಲಿ. ಮಗನ ಸಾವಿನ ವಿಷಯ ಅಶನಿವೇಗನಿಗೆ ಗೊತ್ತಾಗುತ್ತೆ, ತುಂಬ ಶೋಕಗ್ರಸ್ತನಾಗ್ತಾನೆ. ಅದೇ ಕೋಪದಲ್ಲಿ ಸೈನ್ಯ ಸಮೇತವಾಗಿ ಗಗನವೀಧಿಯಲ್ಲಿ ಕಿಷ್ಕಿಂದಾಪುರವನ್ನು ಆಕ್ರಮಣ ಮಾಡಿ ಕಿಷ್ಕಿಂದನ ತಮ್ಮ ಆಗಿರುವಂತಹ ಆದ್ರಕನನ್ನ ಕೊಂದು ಯಮಪುರಿಗೆ ಅಟ್ತಾನೆ. ಇದರಿಂದ ಗಾಬರಿಗೊಂಡಂತಹ ಸುಕೇಶ ಕಿಷ್ಕಿಂದರು ಓಡಿ ಹೋಗಿ ಪಾತಾಳ ಲಂಕೆಯನ್ನು ಸೇರ್ಕೊಂಡ್ಬಿಡ್ತಾರೆ. ಈ ಕಡೆ ಅಶನಿವೇಗನಿಗೆ ಇನ್ನೂ ಕೋಪ ಆರಿರೋದಿಲ್ಲ. ಈಗೇನು ಮಾಡ್ತಾನೆ ಅಂದರೆ ಸುಕೇಶನ ರಾಜಧಾನಿಯಾಗಿರುವಂಥ ಲಂಕೆಯನ್ನು ನಿರ್ಘಾತ ಅನ್ನೋನಿಗೆ ಕೊಟ್ಬಿಟ್ಟು ವಾಪಸ್ ತನ್ನ ರಾಜಧಾನಿಗೆ ಅಶನಿವೇಗ ಹೋಗ್ತಾನೆ. ಹೀಗೆ ಸ್ವಲ್ಪ ಕಾಲ ಕಳೆಯುತ್ತೆ. ಒಂದಿನ ಈ ಅಶನಿವೇಗ ಆಕಾಶವನ್ನೇ ದಿಟ್ಟಿಸಿ ನೋಡಬೇಕಾದ್ರೆ ಒಟ್ಟಾಗಿರುವಂತಹ ಮೋಡವನ್ನು ನೋಡ್ತಾ ಇರ್ತಾನೆ. ಆದರೆ ಅದೇ ಮೋಡವೆಲ್ಲ ಚದುರಿ ಹೋಗಿರೋದನ್ನು ಕಂಡು ತುಂಬ ಬೇಸರಗೊಳಗಾಗ್ತಾನೆ. ಅವನ ವೈರಾಗ್ಯಕ್ಕೆ ಅದೇ ದೃಶ್ಯ ಕಾರಣ ಆಗ್ಬಿಡುತ್ತೆ. ತನ್ನ ಸಾಮ್ರಾಜ್ಯವನ್ನು ತನ್ನ ಮಗನಾಗಿರುವಂತಹ ಸಹಸ್ರಾರನಿಗೆ ಕೊಟ್ಟು ಅಶನಿವೇಗ ದೀಕ್ಷೆಯನ್ನು ಪಡ್ಕೊತಾನೆ.
ಈ ಅಶನಿವೇಗ ಏನೋ ದೀಕ್ಷೆಗೆ ಹೊರಟೋಗ್ಬಿಟ್ಟ. ಆದರೆ ಕಿಷ್ಕಿಂದಾಪುರದಿಂದ ಓಡಿಸಿರುವಂತಹ ಕಿಷ್ಕಿಂದ, ತಮ್ಮನನ್ನು ಕಳ್ಕೊಂಡಿರುವಂತಹ ಕಿಷ್ಕಿಂದ, ಹಾಗೆ ಲಂಕಾಧೀಶ್ವರ ಆಗಿರುವಂತಹ ಸುಕೇಶ ಎಲ್ಲಿಗೆ ಹೋದರು, ಅವ್ರು ಮತ್ತೆ ಯಾವ ರಾಜ್ಯವನ್ನು ಕಟ್ಕೊಂಡ್ರು? ನಮ್ಮನ್ನು ಅವಿತು ಕುತ್ಕೊಳ್ಳೋ ಹಾಗೆ ಮಾಡಿರುವಂತಹ ಅಶನಿವೇಗ ಈಗ ಇಲ್ಲ, ಅವನ ಮಗ ಆಗಿರುವಂತಹ ಸಹಸ್ರಾರ ಇದ್ದಾನೆ, ಅವನ ಜೊತೆ ಯುದ್ಧ ಮಾಡಿ ರಾಜ್ಯವನ್ನು ವಾಪಸ್ ಪಡ್ಕೊಳ್ಳೋಣ ಅಂತ ಏನಾದ್ರು ಮನಸ್ಸು ಮಾಡ್ತಾನ? ಅಶನಿವೇಗನೇ ಈಗಿಲ್ಲ ಅಂತ ನಿರ್ಘಾತ ಲಂಕೆಯನ್ನು ಲಂಕಾಧಿಪತಿಗೆ ವಾಪಸ್ ಕೊಡ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡ್ಕೊಳ್ಳೋಣ.